ಕೇಳ್ರಿ. ಎಲ್ಲರಿಗೂ ನಮಸ್ಕಾರ. ನಾನು ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅಂತ. ಈಗಿನ ಪರಿಸ್ಥಿತಿ ಏನಿದೆ ತಮಗೆ ಒಂದೆರಡು ನಿಮಿಷ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂಡ್ ಮುಂದಿನ ಕ್ರಮ ನಾವು ಏನ್ ತಗೊಳ್ತೀವಿ ಅದರ ಬಗ್ಗೆನೂ ನಾನು ಸ್ವಲ್ಪ ತಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ದಯವಿಟ್ಟು ಕೂತ್ಕೊಳ್ರಿ, ಒಂದೆರಡು ನಿಮಿಷ ನಾನು ಮಾತಾಡ್ತೀನಿ. ಕೃಷ್ಣಾ ನದಿ ಇರ್ಬೋದು, ಘಟಪ್ರಭಾ ನದಿ ಇರ್ಬೋದು, ಅದರದ್ದು ನೀರಿನ ಮಟ್ಟ ಏನಿದೆ ಏರಿಕೆ ಆಗ್ತಾ ಇದೆ. ಈಗ ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರದಿಂದ ಮತ್ತೆ ಸತಾರದಿಂದ ಅಲ್ಲಿನ ಜಿಲ್ಲಾಧಿಕಾರಿಗಳ ಜೊತೆ ನಾವು ಸತತವಾಗಿ ಮೂರು ದಿವಸದಿಂದ ಸಂಪರ್ಕದಲ್ಲಿ ಇದೀವಿ. ಅಲ್ಲಿಂದ ಎಷ್ಟು ನೀರು ಬರ್ತಾ ಇದೆ, ಅದರದ್ದು ಪ್ರಮಾಣ ಏನಿದೆ ನಮ್ಗೆ ಗೊತ್ತಿದೆ. ಈಗ ಇನ್ನೊಂದು ಎರಡು ದಿವಸ ಈ ರೀತಿಯ ಪರಿಸ್ಥಿತಿ ನಮಗೆ ನಾವು ಎದುರಿಸಬೇಕು. ಅದಕ್ಕೋಸ್ಕರ ಜಿಲ್ಲಾಡಳಿತದಿಂದ, ಪೊಲೀಸ್ ವತಿಯಿಂದ ಎಲ್ಲ ಕಡೆ ಈ ರೀತಿಯ ನಾವು ಕಾಳಜಿ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿ ತಮಗೆ ಎಲ್ಲಾ ರೀತಿಯ ಸವಲತ್ತುಗಳು ಕಲ್ಪಿಸೋದಕ್ಕೆ ನಾನು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀನಿ. ಇಲ್ಲಿ ಕಾಯಮಾಗಿ ಸಿಬ್ಬಂದಿಗಳನ್ನು ನಾವು ಇಟ್ಕೊಳ್ತೀವಿ, ಆರೋಗ್ಯ ಸಿಬ್ಬಂದಿ ನೀಡ್ತಾರೆ, ಮತ್ತೆ ರೇಷನ್ ಕೊಡ್ಲಿಕ್ಕೆ, ತಿಂಡಿ, ಊಟ, ಮತ್ತೆ ತಮಗೆ bedsheet, blanket, tooth paste, paste ಎಲ್ಲ ಕೊಡೋದಿಕ್ಕೆ ತಾವು ಎಲ್ಲ ವ್ಯವಸ್ಥೆ ಆಲ್ರೆಡಿ ಮಾಡ್ಕೊಂಡಿದ್ದೀರಂತ ನಾನು ಭಾವಿಸ್ತಾ ಇದ್ದೀನಿ. ಮಾಡ್ಲಿಲ್ಲ ಅಂದ್ರೆ ಇನ್ನೊಂದ್ ಎರಡು ತಾಸೊಳಗಡೆ ಈ ಎಲ್ಲ ವ್ಯವಸ್ಥೆ ಇವತ್ತು ದಯವಿಟ್ಟು ಮಾಡ್ಕೊಳ್ಳಿ. ಈಗ ನಾನು ರೌಂಡ್ಸ್ ಮೇಲೆ ಹೋಗ್ತಾ ಇದ್ದೀನಿ. ನನ್ನ ಜೋಡಿ ಸಿ ಒ ಅವರು ಬೇರೆ ತಾಲೂಕುಗಳಲ್ಲಿ ರೌಂಡ್ಸ್ ಮೇಲೆ ಹೋಗ್ತಾ ಇದ್ದಾರೆ. ಯಾವುದೇ ತೊಂದರೆ ಆಗಲ್ಲ. ತಾವೆಲ್ಲರೂ ಒಂದೇ ಕಾಳಜಿ ವಹಿಸಬೇಕು, ನಮ್ಮ ಕಾಳಜಿ ಕೇಂದ್ರದಲ್ಲೇ ಇರಬೇಕು. ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಆದ ತಕ್ಷಣ ವಾಪಸ್ ಹೋಗೋದು, ಪುನಃ ಇಲ್ಲಿಗೆ ಬರೋದು, ಆ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ. ತಮ್ಮ ಸಂಬಂಧಿಕರಿಗೆ ದಯವಿಟ್ಟು ಹೇಳ್ರಿ, ಎಲ್ಲೆಲ್ಲಿ ನೀರು ಸ್ವಲ್ಪ ಊರು ಒಳಗಡೆ ನುಗ್ತಾ ಇದೆ ಅವ್ರು ತಕ್ಷಣವಾಗಿ ಹತ್ತಿರದಲ್ಲಿರುವಂತ ಕಾಳಜಿ ಕೇಂದ್ರಕ್ಕೆ ಬರಬೇಕಂತ ತಾವು ಫೋನ್ ಮೇಲೆ ಹೇಳಬಹುದು. ತಮ್ಮ ಸಂಪರ್ಕದಲ್ಲಿರುವಂತ ಎಲ್ಲರಿಗೂ ತಾವು ಹೇಳಬಹುದು. ಇದಲ್ಲದೆ ಇಲ್ಲಿ ಶೌಚಾಲಯ ಫೆಸಿಲಿಟಿ ಇರ್ಬೋದು, ಅದೆಲ್ಲ ದಯವಿಟ್ಟು ತಾವು ತಾವು ಮೇಂಟೈನ್ ಮಾಡ್ಕೋಬೇಕು. ಸ್ಯಾನಿಟೇಷನ್ ಈಗ ಜಮ್ಖಾನೆ ಎಲ್ಲ ಕಡೆ ಹಾಕ್ರಿ, ಅವರು ಚೆನ್ನಾಗಿ ಮಲ್ಕ್ಬೇಕು, ಯಾವುದೇ ತೊಂದರೆ ಆಗಬಾರ್ದು. ಸೆಕ್ಯೂರಿಟಿ ಇಟ್ಕೊಳ್ಳಿ, ಯಾವುದೇ ಗಲಾಟೆನೂ ಆಗಬಾರ್ದು. ಇವೆಲ್ಲ ಪೂರ್ವ ಎಚ್ಚರಿಕೆಗಳನ್ನು ವಹಿಸಿ ಎಲ್ಲ ಕೆಲಸವನ್ನು ದಯವಿಟ್ಟು ಯಶಸ್ವಿಯಾಗಿ ನಡೆಸಿಕೊಡಿ. ಧನ್ಯವಾದಗಳು.